ಅಸ್ಸಲಾಮು ಅಲೈಕುಮ್, welcome back to my channel H R foods. ಹೇಗಿದ್ದೀರೆಲ್ಲರೂ? ಇವತ್ತೊಂದು ಅರಬಿಯನ್ ಡೆಸರ್ಟ್ kunafa ಅಂತೇಳಿ ತುಂಬಾ ಟೇಸ್ಟ್. ಅದನ್ನು ಯಾವ ರೀತಿ ಮಾಡೋದಂತ ನೋಡುವ. ನಾನು ತುಂಬಾ ಈಸಿಯಾಗಿ ಸಿಂಪಲ್ ಸ್ಟೆಪ್ಪಲ್ಲಿ ನಾನು ನಿಮಗೆ ಕಲಿಸಿಕೊಡ್ತೇನೆ ಮಾಡಲಿಕ್ಕೆ. ಎಲ್ಲರೂ ಕೂಡ ಇಷ್ಟಪಡ್ತಾರೆ. ಹಾಗಾದರೆ ಹೇಗೆ ಮಾಡೋದಂತ ನೋಡುವ ಬನ್ನಿ ಫ್ರೆಂಡ್ಸ್. ಫಸ್ಟಿಗೆ ನಾನಿಲ್ಲಿ ಒಂದು ಎರಡು ಕಪ್ಪು ರೂಮ್ ಟೆಂಪರೇಚರಲ್ಲಿ ಇರುವಂಥ ಹಾಲನ್ನು ತಗೊಳ್ತಾ ಇದ್ದೇನೆ. ಇನ್ನಿದಕ್ಕೆ ಎರಡು ಟೇಬಲ್ ಸ್ಪೂನ್ ಕಾರ್ನ್ಫ್ಲೋರನ್ನೇ ನಾನಿಲ್ಲಿ ಹಾಕ್ತಾ ಇದ್ದೇನೆ. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದರಲ್ಲಿ ಗಂಟುಗಳೆಲ್ಲ ಇರಬಾರ್ದು. ಗಂಟಿದ್ರೆ ಗಂಟು ಕಟ್ತದೆ, ಒಳ್ಳೆಯದಾಗೋದಿಲ್ಲ. ಎಲ್ಲ ಮಿಕ್ಸ್ ಮಾಡಿ ಆದ ನಂತರ ಗ್ಯಾಸಿದು ಗ್ಯಾಸ್ ಆನ್ ಮಾಡಿ ಈ ಹಾಲು ಮತ್ತು ಕಾರ್ನ್ಫ್ಲೋರ್ ಹಾಕಿದ್ದೇವಲ್ಲ, ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಆಮೇಲೆ ಇದಕ್ಕೆಲ್ಲ ಮಿಕ್ಸ್ ಮಾಡಿ ಆದ ನಂತರ ಈ ಅಮೂಲ್ ಫ್ರೆಶ್ ಕ್ರೀಮ್ ಬರ್ತದಲ್ವ, ಅದೊಂದು ಎರಡು ಟೇಬಲ್ ಸ್ಪೂನ್ ಈ ಹಾಲಿಗೆ ನಾವು ಮಿಕ್ಸ್ ಮಾಡಬೇಕು. ಒಳ್ಳೆ ಟೇಸ್ಟ್ ಆಗ್ತದೆ ಆಯಿತಾ. ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಬೇಕು. ಲೋ ಫ್ಲೇಮಲ್ಲಿ ಮಾಡ್ಕೊಳ್ಳಿ. ಎಲ್ಲ ಮಿಕ್ಸ್ ಆದ ನಂತರ ಇದಕ್ಕೇನೆ ನಾನಿಲ್ಲಿ ಒಂದು ಮೂರು ಸ್ಲೈಸ್ ಚೀಸ್ ಬರ್ತದಲ್ವ, ಇದನ್ನಿಲ್ಲಿ ಹಾಕ್ತಾ ಇದ್ದೇನೆ. ನಿಮ್ಮ ಹತ್ರ ಇದು ಇಲ್ಲ ಅಂದರೆ ಮೊಜರೆಲ್ಲ ಚೀಸನ್ನು ಕೂಡ ಇಲ್ಲಿ ಹಾಕ್ಕೊಳ್ಬೋದು, ಅದು ಕೂಡ ತುಂಬ ಟೇಸ್ಟ್ ಆಗ್ತದೆ. ನಾನಿಲ್ಲಿ ಮೂರು ಸ್ಲೈಸನ್ನಿಲ್ಲಿ ಇದಕ್ಕೆ ಆ್ಯಡ್ ಮಾಡ್ತಾ ಇದ್ದೇನೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನಾನಿಲ್ಲಿ ಶುಗರ್ ಆ್ಯಡ್ ಮಾಡಲಿಲ್ಲ, ಶುಗರ್ ಸಿರಪ್ ಹಾಕಲಿಕ್ಕಿದೆ ಅಂತ ಹೇಳಿ. ನಿಮಗೆ ಸ್ವೀಟ್ ಜಾಸ್ತಿ ಬೇಕಂತಿರುವವರು ಇದಕ್ಕೆ ನಿಮಗೆ ನಿಮ್ಮ ರುಚಿಗೆ ತಕ್ಕಂತೆ ಇದಕ್ಕೆ ಶುಗರನ್ನು ಕೂಡ ಇಲ್ಲಿ ಆ್ಯಡ್ ಮಾಡ್ಬೋದು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು ಲೋ ಟು ಮೀಡಿಯಮ್ ಫ್ಲೇಮಲ್ಲಿ. ಒಳ್ಳೆ ರೀತಿಯಲ್ಲಿ ಮಿಕ್ಸ್ ಆಗುವಾಗ ಏನಾಗ್ತದೆ, ಇದು ಒಳ್ಳೆ ತಿಕ್ಕಾಗಿ ಬರ್ತದೆ. ಆ ತಿಕ್ಕಾಗಿ ಬರುವ ತನಕ ಕೂಡ ನಾವಿದನ್ನು ಮಿಕ್ಸ್ ಮಾಡ್ತಾ ಇರಬೇಕು. ಕೈ ಬಿಡಬಾರ್ದು. ಕೈ ಬಿಟ್ಟರೆ ಏನಾಗ್ತದೆ, ಇದು ಗಂಟು ಕಟ್ಟುವ ಚಾನ್ಸ್ ಇರ್ತದೆ. ಈಗ ಅದು ರೆಡಿಯಾಗಿದೆ, ಸೈಡಲ್ಲಿ ಇಡುವ. ಆಮೇಲೆ ಇನ್ನಿದಕ್ಕೆ ಒಂದು ಶುಗರ್ ಸಿರಪ್ ಬೇಕು. ಶುಗರ್ ಸಿರಪಿಗೆ ನಾನಿಲ್ಲಿ ಒಂದೂವರೆ ಕಪ್ ನೀರು ತಗೊಂಡಿದ್ದೇನೆ. ಅದಕ್ಕೆ ಮುಕ್ಕಾಲು ಕಪ್ಪು ಸಕ್ಕರೆ ಹಾಕಿದ್ದೇನೆ. ನಿಮಗೆ ಜಾಸ್ತಿ ಸ್ವೀಟ್ ಬೇಕಂದರೆ ಜಾಸ್ತಿ ಕೂಡ ಹಾಕ್ಕೊಳ್ಬೋದು. ನಮಗೆ ತುಂಬ ಸ್ವೀಟ್ ಇಷ್ಟ ಅಲ್ಲ, ಒಂದು ಮೀಡಿಯಮ್. ಸೊ ನಾನಿಲ್ಲಿ ಒಂದೂವರೆ ಕಪ್ಪಿಗೆ ಮುಕ್ಕಾಲು ಕಪ್ಪು ಸಕ್ಕರೆಯನ್ನಿಲ್ಲಿ ಹಾಕಿದ್ದೇನೆ. ಇದು ಚೆನ್ನಾಗಿ ಕುದಿ ಬರುವ ತನಕ ನಾವಿದನ್ನು ಕುದಿಸಿಕೊಂಡ್ರೆ ಸಾಕು. ಎಳೆ ಪಾಕ ಬರಬೇಕಂತ ಇಲ್ಲ, ಇದು ಕೂಡ ಸಾಕು. ಗ್ಯಾಸಿನ ಫ್ಲೇಮನ್ನು ಆಫ್ ಮಾಡಿ ಇದನ್ನು ಕೂಡ ಸೈಡಲ್ಲಿಡುವ. ಇನ್ನು ಈ ರೀತಿ ನಮಗೆ kunafa ಡೋ ಸಿಗ್ತದೆ. ನನಗೆ ಉಡುಪಿ ಮ್ಯಾಂಗ್ಳೂರಲ್ಲೆಲ್ಲ ಎಲ್ಲಿ ಸಿಗ್ತದೆ ಅಂತ ಗೊತ್ತಿಲ್ಲ, ನಾನಿದು ಸೌದಿಯಿಂದ ತಂದದ್ದು. ಆನ್ಲೈನಲ್ಲೆಲ್ಲಾದರೂ ಸಿಗ್ಬೋದು. ಇದು ಇಲ್ಲ ಅಂದರೆ ಈಗ ನಾರ್ಮಲ್ ನಾವು ಖೀರ್ ಮಾಡ್ತೇವಲ್ಲ, ಅದಕ್ಕೆ ಸಪೂರ ಸಪೂರ ಸೇವ್ ಬರ್ತದೆ ನೋಡಿ, ಅದರಲ್ಲಿ ಕೂಡ ಮಾಡ್ಕೊಳ್ಬೋದು. ತುಂಬಾ ಒಳ್ಳೆಯದಾಗ್ತದೆ, ಒಳ್ಳೆ ಟೇಸ್ಟ್ ಆಗ್ತದೆ. ಇದನ್ನು ನಾವೇನು ಮಾಡಬೇಕು, ಇದು ತುಂಬ ಸಾಫ್ಟಾಗಿರ್ತದೆ ಆಯಿತಾ. ಇದನ್ನು ನಾವು ಈ ರೀತಿ ಸೀಸರಲ್ಲಿ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಳ್ಬೇಕು, ಅಥವಾ ಕೈಯಲ್ಲಿ ಕೂಡ ಇದನ್ನು ಈ ರೀತಿ ಸಣ್ಣ ಸಣ್ಣದಾಗಿ ಈ ರೀತಿ ಬಿಡಿಸಿಕೊಳ್ಬೋದು ನೋಡಿ. ಕಟ್ಟು ಕೂಡ ಮಾಡ್ಬೋದು, ಈ ರೀತಿ ಬಿಡಿಸಿ ಕೂಡ ಬಿಡಿಸಿಕೊಂಡು ಕೂಡ ಮಾಡ್ಬೋದು. ಇನ್ನು ಇದಕ್ಕೊಂದು ಎರಡು ಟೇಬಲ್ ಸ್ಪೂನ್ ನಾನಿಲ್ಲಿ ಬಟರ್ ಮೆಲ್ಟ್ ಮಾಡಿದ್ದಕ್ಕೆ ಹಾಕ್ತಾ ಇದ್ದೇನೆ. ಬಟರ್ ಇಲ್ಲಾಂದರೆ ಗೀ ಕೂಡ ಹಾಕ್ಬೋದು, ಇಲ್ಲಾಂದರೆ ಆಯಿಲ್ ಕೂಡ ಹಾಕ್ಬೋದು, ಆದರೆ ಬಟರ್ ಒಳ್ಳೆ ಟೇಸ್ಟ್ ಬರ್ತದೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು ನಾವು, ಒಳ್ಳೆ ರೀತಿಯಲ್ಲಿ ಮಿಕ್ಸ್ ಮಾಡಬೇಕು. ಎಲ್ಲ ಮಿಕ್ಸ್ ಆದ ನಂತರ ನೋಡಿ ಚೆನ್ನಾಗಿ ಮಿಕ್ಸ್ ಆಯಿತು ನೋಡಿ. ಈಗ ಇದೆಲ್ಲ ಮಿಕ್ಸ್ ಆದ ನಂತರ ಇದು ಕೂಡ ಒಂದು ಸೈಡಲ್ಲಿ ಇಡುವ. ಈಗ ಒಂದು ಪ್ಯಾನ್ ತಗೊಂಡು ಇದಕ್ಕೆ ಒಂದು ತುಂಡು ಬಟರ್ ಹಾಕಿ ಚೆನ್ನಾಗಿ ಇದಕ್ಕೆ ಒರೆಸಿಕೊಳ್ಬೇಕು. ಇಲ್ಲಾಂದರೆ ಏನಾಗ್ತದೆ, ತಳ ಹಿಡಿತದೆ, ಒಳ್ಳೆಯದಾಗಿ ಅದರ ಬ್ರೌನ್ ಕಲರ್ ಬರುವುದಿಲ್ಲ. ಸೊ ನೀವು ಚೆನ್ನಾಗಿ ಇದನ್ನು ಈ ರೀತಿ ಒರೆಸ್ಕೊಳ್ಬೇಕು. ಈಗ ಬಟರ್ ಇಲ್ಲಾಂದರೆ ಗೀ ಅಥವಾ ಆಯಿಲನ್ನು ಕೂಡ ಈ ರೀತಿ ಗ್ರೀಸ್ ಮಾಡ್ಬೋದು. ಇನ್ನು ನಾವೀಗ ರೆಡಿ ಮಾಡಿಟ್ಟಂತಹ ಡೋ ಉಂಟಲ್ವ, kunafa ಡೋ, ಅದನ್ನು ಈ ರೀತಿ ಸ್ಪ್ರೆಡ್ ಮಾಡಬೇಕು. ಚೆನ್ನಾಗಿ ಸ್ಪ್ರೆಡ್ ಮಾಡಿ ಈ ರೀತಿ ಇದನ್ನು ಪ್ರೆಸ್ ಮಾಡಬೇಕು. ಈ ರೀತಿ ಪ್ರೆಸ್ ಮಾಡೋದು ನಿಮ್ಮ ಹತ್ರ ಇಲ್ಲಾಂದರೆ ಗ್ಲಾಸಲ್ಲಿ ಕೂಡ ಒಳ್ಳೆ ರೀತಿಯಲ್ಲಿ ಪ್ರೆಸ್ ಮಾಡ್ಕೊಳ್ಬೋದು. ಏನು ಕಷ್ಟ ಇಲ್ಲ ಇದು ಮಾಡಲಿಕ್ಕೆ, ಆಯಿತಾ? ತುಂಬಾ ಈಸಿ ಮಾಡಲಿಕ್ಕೆ. ಇನ್ನು ನಾವಿಲ್ಲಿ ಕ್ರೀಮ್ ರೆಡಿ ಮಾಡಿದ್ದೇವಲ್ಲ, ಕ್ರೀಮ್ ಚೀಸ್, ಅದನ್ನು ಕೂಡ ಚೆನ್ನಾಗಿ ಹಾಕ್ಕೊಳ್ಳುವ. ಇದನ್ನು ತುಂಬ ಲಾಸ್ಟ್ ತನಕ, ಅಂದರೆ ಈ ಸೈಡ್ ಸೈಡ್ಗೆ ಬರುವ ತನಕ ಸ್ಪ್ರೆಡ್ ಮಾಡಬಾರ್ದು. ಯಾಕಂದರೆ ಅದು ಬಿಸಿ ಆಗುವಾಗ ಹೊರಗೆ ಬರ್ತದೆ, ಆವಾಗ ನಮ್ಮ ಈ kunafa ಏನಾಗ್ತದೆ, ಕಪ್ಪಾಗ್ತದೆ. ಸೊ ನೀವು ಒಂದು ಮುಕ್ಕಾಲು ಭಾಗ, ಒಂದು ಕಾಲು ಭಾಗ ಬಿಟ್ಟು ಮುಕ್ಕಾಲು ಭಾಗ ತನಕ ಆಗುವ ಹಾಗೆ ಹಾಕ್ಕೊಳ್ಬೇಕು, ಸ್ಪ್ರೆಡ್ ಮಾಡಬೇಕು. ಆಮೇಲೆ ಸ್ವಲ್ಪ ಮೋಸರೆಲ್ಲ ಚೀಸ್ ಇದರ ಮೇಲೆ ನಾನು ಸ್ಪ್ರೆಡ್ ಮಾಡಿದ್ದೇನೆ. ಆಮೇಲೆ ಪುನಃ ಉಳಿದಂತಹ ಈ ಡೋ ಉಂಟಲ್ವ, kunafa ಡೋ, ಅದನ್ನಿಲ್ಲಿ ಹಾಕ್ಕೊಳ್ಳುವ. ಹಾಕ್ಕೊಂಡಾದ ನಂತರ ಚೆನ್ನಾಗಿ ಇದೇ ರೀತಿ ಫಸ್ಟಿಗೆ ನಾವು ಪ್ರೆಸ್ ಮಾಡ್ತೇವಲ್ಲ ಅಷ್ಟು ಜೋರಾಗಿ ಅಲ್ಲ, ಸ್ವಲ್ಪ ಸ್ವಲ್ಪ ಸ್ಮೂತಾಗಿ ಇದನ್ನೇ ರೀತಿ ಪ್ರೆಸ್ ಮಾಡ್ಕೊಳ್ಬೇಕು. ನಾನು ಹೇಳಿದಲ್ಲ, ಇದಿಲ್ಲ ಅಂದರೆ ನೀವು ಗ್ಲಾಸಲ್ಲಿ ಕೂಡ ಪ್ರೆಸ್ ಮಾಡ್ಬೋದು ಅಥವಾ ಕೈಯಲ್ಲಿ ಕೂಡ ಈಸಿಯಾಗಿ ಸ್ಪ್ರೆಡ್ ಮಾಡ್ಕೊಳ್ಬೋದು. ಈಗ ಇದೆಲ್ಲ ರೆಡಿ ಆಯಿತು. ಇನ್ನು ಗ್ಯಾಸಲ್ಲಿ ಒಂದು ಓಲ್ಡ್ ತವ ಇಟ್ಟು ಅದರ ಮೇಲೆ ನಾವೀಗ ರೆಡಿ ಮಾಡಿದಂತಹ ಪ್ಯಾನ್ ಉಂಟಲ್ವ ಅದನ್ನಿಟ್ಟು ಇದಕ್ಕೊಂದು ಮುಚ್ಚಳ ಮುಚ್ಚಿಟ್ಟು ಒಂದು twenty minute medium to low ಫ್ಲೇಮಲ್ಲಿ ಇದನ್ನು ನಾವು ಬೇಯಿಸ್ಕೊಳ್ಬೇಕು. ಅಂದರೆ ಅಡಿಭಾಗ ಒಳ್ಳೆ ಬ್ರೌನಾಗಿ ಬರುವ ತನಕ ನಾವಿದನ್ನು ಬಿಸಿ ಮಾಡಬೇಕಾಯ್ತಾ. ಇನ್ನು ಅದಾದ ನಂತರ ಒಂದು ಟ್ವೆಂಟಿ ಮಿನಿಟ್ ನಂತರ ಬೇರೆ ಒಂದು ತವ ತಗೊಂಡು ಈ ರೀತಿ ಉಲ್ಟ ಹಾಕ್ಕೊಳ್ಬೇಕು. ನೀವು ನೋಡ್ತಾ ಇರ್ಬೋದು ನೋಡಿ, ಒಳ್ಳೆ ಕಲರ್ ಬಂದಿದೆ ನೋಡಿ. ಇದಕ್ಕಿಂತ ಜಾಸ್ತಿ ಕಲರ್ ಬೇಕಂದರೆ ಸ್ವಲ್ಪ ಹೊತ್ತು ಜಾಸ್ತಿ ಕೂಡ ಇಡ್ಬೋದು. ನನಗಿಷ್ಟು ಸಾಕು, ಇದು ಕರೆಕ್ಟಾಗಿ ಬರ್ತದೆ. ಈಗ ಇನ್ನೊಂದು ಸೈಡ್ ಕೂಡ ಚೆನ್ನಾಗಿ ರೆಡಿಯಾಗಿದೆ. ಗ್ಯಾಸಿದ್ದು ಫ್ಲೇಮನ್ನು ಇಲ್ಲಿ ಆಫ್ ಮಾಡಿದ್ದೇನೆ. ಇನ್ನು ಶುಗರ್ ಸಿರಪ್ ನಾವು ಮಾಡಿದೇವಲ್ಲ, ಶುಗರ್ ವಾಟರ್, ಅದನ್ನೆಲ್ಲಿ ಇದರ ಮೇಲೆ ಚೆನ್ನಾಗಿ ಹಾಕ್ಕೊಳ್ಬೇಕು. ನೋಡಿ, ನಾನಿಲ್ಲಿ ಶುಗರ್ ಕ್ರೀಮಿಗೆ ಹಾಕಲಿಲ್ಲ, ಹಾಗಾಗಿ ಫುಲ್ ಇಲ್ಲಿ ನಾನು ಶುಗರ್ ಸಿರಪನ್ನು ಹಾಕ್ತಾ ಇದ್ದೇನೆ. ನೀವು ಕೂಡ ಹಾಗೆ ಶುಗರ್ ಹಾಕಲಿಲ್ಲ ಅಂದರೆ ಇದನ್ನೇ ಸ್ಪ್ರೆಡ್ ಮಾಡಿ ಹಾಕ್ಕೊಳ್ಬೇಕು, ಇಲ್ಲಾಂದರೆ ಸ್ವೀಟ್ ನಮಗೆ ಕಡಿಮೆ ಆಗ್ತದೆ, ಆಯಿತಾ. ಇನ್ನು ಎಲ್ಲ ಆದ ನಂತರ ಪಿಸ್ತಾ ನೋಡಿ, ನಾನಿಲ್ಲಿ kunafa ಚಾಕ್ಲೇಟ್ಗೆ ಅಂತ ಹೇಳಿ ಮಿಕ್ಸ್ ಮಾಡಿಟ್ಟಂತಹ ಪಿಸ್ತಾ ಪೌಡರ್ ಅದು ಸ್ವಲ್ಪ ರಫ್ಲಿಯಾಗಿ ಇದಕ್ಕೆ ಗಾರ್ನಿಷ್ ಮಾಡಿದರೆ ತುಂಬಾ ಒಳ್ಳೆಯದು. ರಫ್ಲಿಯಾಗಿ ಪೌಡರ್ ಮಾಡಿದ್ದು ನನ್ನ ಹತ್ರ ಇದೇ ಇತ್ತು, ಸೊ ನಾನು ಇದನ್ನೇ ಹಾಕ್ತಾ ಇದ್ದೇನೆ. ನಿಮಗೆ ಯಾವ ರೀತಿ ಬೇಕು ಆ ರೀತಿ ಗಾರ್ನಿಷ್ ಗಾರ್ನಿಷ್ ನೀವು ಮಾಡ್ಕೊಳ್ಬೋದು ಪಿಸ್ತದಿಂದ. ಓಕೆ, ನಾನು ಈ ರೀತಿ ರೌಂಡಾಗಿ ಮಾಡಿದ್ದೇನೆ ನೋಡಿ. ನೋಡುವಾಗ ಎಷ್ಟು ಒಳ್ಳೆ ಟೆಂಪ್ಟಿಂಗ್ ಆಗಿ ಕಾಣೋದಿಲ್ವಾ, ಸತ್ಯ ಹೇಳಿ, ಎಷ್ಟು ಒಳ್ಳೆ ರೀತಿಯಾಗಿ ಬಂದಿದೆ ನೋಡಿ. ನನಗೆ ಅಂತೂ ತುಂಬ ಖುಷಿ ಆಗ್ತಾ ಇದೆ. Wow, super. ಈಗ ಇದನ್ನು ಕಟ್ ಮಾಡುವ. ನಿಮಗೆ ನನ್ನ ಈ ರೆಸಿಪಿ ಇಷ್ಟ ಆಯ್ತಂದರೆ ಲೈಕ್ ಮಾಡಿ, ಹಾಗೆಯೇ ಶೇರ್ ಮಾಡೋದನ್ನು ಮರಿಬೇಡಿ. ಮತ್ತು ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. ಈ ಡೆಸರ್ಟನ್ನು ಮನೆಯಲ್ಲಿ ಮಾಡಿ ಎಲ್ಲರಿಗೂ ತಿನ್ನಿಸಿ, ಖಂಡಿತವಾಗಿಯೂ ಇಷ್ಟಪಡ್ತಾರೆ. ಅದು ಕೂಡ ಅರಬಿಯನ್ ಡೆಸರ್ಟ್, ನಾವು ಮನೆಯಲ್ಲೇ ಕೂತ್ಕೊಂಡು ಮಾಡ್ಬೋದು, ತುಂಬ ಸಿಂಪಲಾಗಿ. ಓಕೆ, ನನ್ನ ನಮ್ಮ ಮನೆಯಲ್ಲಂತೂ ನನ್ನ ಮಕ್ಕಳು ಕಾಯ್ತಾ ಇದ್ದಾರೆ, ವಿಡಿಯೋ ಆಯಿತಾ ವಿಡಿಯೋ ಆಯಿತಾ ಬೇಗ ಮಾಡಿ ಅಂತ ಹೇಳಿ. ಸೊ ನಾನು ತಿನ್ನಲಿಕ್ಕೆ ಹೋಗ್ತೇನೆ. ಬಾಯ್ ಬಾಯ್, ಅಸ್ಸಲಾಮು ಅಲೈಕುಮ್.